ಹಾಯ್, ಹಲೋ, ನಮಸ್ಕಾರ. ಕಾರ್ತಿಕ್ ಬಂದಿದ್ದೀನಿ ಆ್ಯಸ್ ಯೂಶ್ವಲ್ ಆಗಿ. ಸೊ ಎಲ್ಲರಿಗೂ ಶನಿವಾರದ ಶುಭಾಶಯಗಳು. ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಒಂದು ಸ್ವಲ್ಪ ಒಂದು 3-4 ದಿನದಿಂದ ಒಂದು ಪ್ರಕರಣ ಆಗುತ್ತೆ. ಹಾವೇರಿ ಜಿಲ್ಲೆಯಲ್ಲಿ ಒಬ್ಬ ಹೆಣ್ಮಗಳನ್ನ ಒಬ್ಬ ಮುಸ್ಲಿಂ ಯುವಕ ಬರ್ಬರವಾಗಿ ಕೊಂದುಬಿಡ್ತಾನೆ. ಆ ಹುಡುಗಿ ತೀರೋಗುತ್ತೆ. ಸೊ ನಾನು ಹೇಳೋದು ಏನಪ್ಪ ಅಂತ ಅಂದರೆ, ಯಾಕೆ ಸರಿ ಆಯಿತು, ಅವನು ನಿಮ್ಮನ್ನ ರಿಜೆಕ್ಟ್ ಮಾಡ್ದ ಅಲ್ವಾ ಹುಡುಗಿನ, ಅಷ್ಟೇನಾ ಜೀವನ? ಬೇರೆ ರೀತಿನೂ ಬದುಕ್ಬೋದು. ಆಯಿತು, ನೀನು ನನಗೆ ಯೋಗ್ಯತೆ ಇಲ್ಲ ಅಂತನೂ ಆ ಹುಡುಗಿ ಬದುಕ್ಬೋದಿತ್ತು. ಸೊ ಯಾಕೆ ಆಗಲ್ಲ ಆಗಲ್ಲ ಅಂತ ಅಂದವರಿಂದನೇ ಹೋಗೋದು ಅದೆಲ್ಲ ತಪ್ಪು. ಸೊ ಅವ್ರ ಮುಂದೆ ಚೆನ್ನಾಗಿ ಬದುಕಿ ತೋರಿಸ್ಬೋದಿತ್ತು ಒಂದು. ಎರಡನೇದು, ಇವನು ಯಾವ ರೀತಿ ಇದು ಅಂದರೆ, ಪ್ರೀತಿಸಿ ಹೋರಿ ಸ್ಪರ್ಧೆಗಳಲ್ಲಿ ಇಬ್ರಿಗೂ ಪರಿಚಯ ಆಗಿ ಪ್ರೀತಿ ಪ್ರೇಮ ಎಲ್ಲ ಆಗಿ, ಸೊ ಕೊನೆಗೆ ಇವನು ಬೇರೆ ನೋಡಿ, ಪ್ರೀತಿಸ್ಬೇಕಾದ್ರೆ ಧರ್ಮ ಗೊತ್ತಾಗಲ್ಲ, ಪ್ರೀತಿಸ್ಬೇಕಾದ್ರೆ ಜಾತಿ ಬರಲ್ಲ, ಮದುವೆ ಅಂತ ಬಂದಾಗ ಎಲ್ಲವೂ ಬರುತ್ತೆ. ಅಂಥವ್ರು ಯಾಕ್ರಪ್ಪ ಪ್ರೀತಿಸ್ತೀರಾ? ನಾನು ಹೇಳೋದು, ನಮ್ಮ ಮನೆ ಹೆಣ್ಮಕ್ಳೇ ಎಲ್ಲರೂ ನಮಗಿದ್ದಂಗೆ, ನಮ್ಮ ಅಕ್ಕ ತಂಗಿರೇ ಇದ್ದಂಗೆ. ದಯವಿಟ್ಟು ಪ್ರೀತಿಸ್ಬೇಕಾದ್ರೆ ನೋಡಿ ಮಾಡಿ ಪ್ರೀತಿಸಿ. ಒಳ್ಳೆ ಹುಡುಗರು ಇರ್ತಾರೆ ನಮ್ಮಂಥವ್ರು, ಅಥವಾ ತುಂಬ ಒಳ್ಳೆ ಹುಡುಗರೇ ಇರ್ತಾರೆ, ಎಲ್ಲೋ ಹಿಂಗೆ ಒಂದೊಂದು ಇರ್ತವೆ. ಸೊ ಈ ರೀತಿಯಾಗಿ ಪ್ರಾಣ ಕಳ್ಕೊಂಡ್ರೆ ಯಾರೋ ಒಬ್ಬನಿಗೋಸ್ಕರ, ಅಥವಾ ಹಿಂಗೆ ಹೋಗಿ ನೀವು ಕೊಲೆ ಆದರೆ, ನಿಮ್ಮ ಮನೆಗಳಲ್ಲಿ ಎಷ್ಟು ವರ್ಷದಿಂದ ಸಾಕಿರ್ತಾರಲ್ಲ ಅವ್ರುಗಳ ಕತೆ ಏನು? ಎಲ್ಲವನ್ನೂ ತೆಗೆದು ನಿಮಗೋಸ್ಕರ ನೀವು ಕೊಲೆ ಆಗಿದ್ದೀರಾ. ಬಟ್ ಇದೊಂದು ಡಿಫ್ರೆಂಟ್ ಕೇಸು. ಆಮೇಲೆ ಇನ್ನೊಂದು, ಈಗ ಸಮೀರ್ ಅನ್ನೋರು ನಮ್ಮ ಥರನೇ ಯೂಟ್ಯೂಬಲ್ಲಿ ಮಾತಾಡಿ ಒಂದು ವೀಡಿಯೋ ಮಾಡಿದರು ಸೌಜನ್ಯ ಪ್ರಕರಣದಲ್ಲಿ. I am proud of Sameer. ಅವರು ಅಲ್ಲಿ ಹೋಗಿ ಅದೆಲ್ಲ ಇದು ಮಾಡಿದ್ದಾರೆ. ಅವರು ಮಾತೆತ್ತಿದ್ರೆ ಗೌಡ, ಗೌಡನ ಕುಟುಂಬ, ಗೌಡನ ಕುಟುಂಬ ಅಂತ ಹೇಳಿದ್ರಲ್ಲಪ್ಪ ಸಮೀರಣ್ಣ. ಈಗ ಇಲ್ಲಿ ಮುಸ್ಲಿಂ ನಮ್ಮ ಶಾಂತಿ ಬಾಂಧವ್ರು ಕಟ್ಟಾಗೋಯ್ತು. ಸೊ ಇವತ್ತಿಗೂ ನಾವು ಗೌರವ ಕೊಡ್ತೀವಿ. ಬಟ್ ನೀವು ಮಾಡಿರೋದೇನೋ ಹಂಗಾರೆ ನಿಮ್ಮ ಈಗ ಮುಸ್ಲಿಂ ಜನಾಂಗ ಎಲ್ಲವೂ ಯಾರೂ ಸರಿ ಇಲ್ಲ ಅಂತ ನಾವು ಹೇಳೋದಕ್ಕಾಗತ್ತಾ? ಸೊ ಸಮೀರ್ ಅವರೇ, ಯಾಕೆಂದರೆ ನಾವು ಮಾಡ್ತಿರ್ತೀವಿ, ನಮಗೂ ಮಾತುಗಳು ಬರುತ್ತೆ, ಕೆಟ್ಟದಾಗಿ ಕಮೆಂಟ್ಸು ಹಾಕಿರ್ತಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ನೀವು ಅಲ್ಲಿ ಒಂದು ಹೇಳ್ಬೋದಿತ್ತು, ನೀವು ಏನಂತ, ಪ್ರತಿಷ್ಠಿತ ಕುಟುಂಬ ಅಥವಾ ಆ ಕುಟುಂಬ ನ್ಯಾಯ ತೀರ್ಮಾನ ಅದು ಅವ್ರು ಮಾಡಿದಾರೋ ಇಲ್ವೋ ನಮಗೆ ಇನ್ನೂ ಗೊತ್ತಿಲ್ಲ. ಹಾಂ, ನೀವು ನಿಮ್ಮದೇ ಸರ್ಕಾರ ಅಲ್ವಾ, ನಿಮಗೆ 4,500 ಕೋಟಿ ಕೊಟ್ಟಿದ್ದಾರಲ್ವಾ? ಸೊ ಈಗ ನಿಮ್ಮ ಒಂದು ಇದು ನನ್ನ ಪ್ರಕಾರ ಶಾಂತಿ ಬಾಂಧವರ ಸರ್ಕಾರ. ನೀವು ಸಿದ್ದರಾಮಯ್ಯನವ್ರಿಗೆ ಹೇಳಿ ತನಿಖೆ ಮಾಡಿಸಿ, ಎಲ್ಲೋಗಿದೆ ಮಹಿಳಾ ಆಯೋಗ? ನಾನು ನಿಮ್ಮನ್ನ ಬ್ಲೇಮ್ ಮಾಡ್ತಾ ಇಲ್ಲ, ಬಟ್ ನೀವು ಆ ವಿಡಿಯೋದಲ್ಲಿ ಗೌಡನ ಕುಟುಂಬ, ಗೌಡು, ನಾನು I am a Vokkaliga, I am a Gowda, I am coming from Gowda ಕುಟುಂಬ. ಈಗ ಹಂಗೆ ಅಂದ್ಬಿಟ್ಟು ಎಲ್ಲರೂ ಕೆಟ್ಟವರು ಅನ್ನೋಕ್ಕಾಗತ್ತಾ ಸಮೀರ್? ಹೇಳಪ್ಪ, ನೀನು ಹೇಳಿ. ಈಗ ಮುಸ್ಲಿಂ ಹುಡುಗ ಕೊಲೆ ಮಾಡೋನೆ ಅಲ್ಲಿ, ಆಯಿತಾ, ಇಲ್ಲಿ ಹಾವೇರಿಲಿ, ಅದಾದಮೇಲೆ ಬೆಳಗಾಮಲ್ಲಿ ಎಲ್ಲ ನೀವು, ಅದಾದಮೇಲೆ ಉದಯಗಿರಿಲಿ. ದಯವಿಟ್ಟು ಒಳ್ಳೆ ಹೆಸರಿದೆ, ಚೆನ್ನಾಗಿ ಮಾತಾಡ್ತೀರಾ, ಚೆನ್ನಾಗಿ ತೋರಿಸ್ತೀರಾ.
ಇಂಥ ಮಿಸ್ಟೇಕ್ಗಳನ್ನ ಮಾಡಿದೆ. ಯಾಕೆಂದರೆ ಇವೆಲ್ಲ ಸೂಕ್ಷ್ಮ ಸಂಗತಿಗಳು. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಿರೋದು, ಒಬ್ರ್ಯಾರೋ ಮಾಡಿದ್ರು ಅಂದ್ಬಿಟ್ಟು ಎಲ್ಲರೂ ಆ ರೀತಿ ಇರಲ್ಲ. ಸೊ ಆ ರೀತಿ ಇದೊಂದು ಕಡೆ ಇರಲಿ. ಸ್ವಲ್ಪ ದಿನದಿಂದ ಸ್ನೇಹಿತರೆ, ಹುಣಸೂರಲ್ಲೂ ಸೇಮ್ ಇದೇ ಕೇಸು, ಹುಡುಗ ರಿಜೆಕ್ಟ್ ಮಾಡ್ದ ಅಂತ ಹುಡುಗಿ ಹೋಗಿ ಸೂಸೈಡ್ ಮಾಡ್ಕೊಂಡ್ಲು. ನೋಡಿ, ಅಲ್ಲಿ ಅವಳು ಕೈಯಾರೆ ಏನು ಕೇಸ್ ಆಗುತ್ತೆ, ಇನ್ನೊಂದಾಗುತ್ತೆ, ಮತ್ತೊಂದಾಗುತ್ತೆ, ಶಿಕ್ಷೆನೂ ಆಗ್ಬೋದು, ಬಟ್ ಜೀವ ಬರುತ್ತಾ? ಸೊ ಅದಕ್ಕೆ ನಾನು ಹೇಳೋದೇನಪ್ಪ ಅಂತ ಅಂದರೆ, ದಯಮಾಡಿ ಪ್ರೀತಿಸ್ಬೇಕು ಆದರೆ ನೋಡಿ ಮಾಡಿ ಪ್ರೀತಿಸಿ ಒಂದು. ಬಟ್ ಅದು ಗೊತ್ತಾಗಲ್ಲ, ಅದು ಭಾವನೆಗಳೊಟ್ಟಿಗೆ ಬದುಕೋರು ಅವೆಲ್ಲ ನೋಡೋದಿಲ್ಲ ಮಾಡೋದಿಲ್ಲ, ಏನೋ ಒಂದು ಇದಾಗುತ್ತೆ. ಸೊ ಈ ಒಂದು ದುರ್ಘಟನೆಗಳು ಮುಂದೆ ನಡೀದೇ ಇರಲಿ ಅಂತ ಹೇಳ್ತಾ ನಾನು ಎಲ್ಲ ನನ್ನ ಶಾಂತಿ ಬಂದವ್ರಿಗೆ ಹೇಳೋದು ಅಷ್ಟೇ, ನೀವು ಅಂತಲ್ಲ ಯಾರೇ ಆದ್ರೂ, ಯಾಕೆಂದರೆ ನಮ್ಮಲ್ಲೇನೂ ಇಲ್ಲ ಮರ್ಯಾದೆ ಹತ್ಯೆಗಳು ಅಂತ ತುಂಬ ಆಗಿದ್ದಾವೆ ಬೇರೆ ಬೇರೆ ಜಾತಿಗಳಲ್ಲಿ. ನಾನೇನು ಸೊ ನಿಮಗೆ ಎಲ್ಲ ಧೈರ್ಯ ಇದ್ದರೆ ದಯಮಾಡಿ ಪ್ರೀತಿಸ್ರಪ್ಪ, ಇಲ್ಲಾಂದರೆ ದಯವಿಟ್ಟು ಸುಮ್ಮನಿದ್ಬಿಡಿ. ಕಷ್ಟಪಟ್ಟು ಸಾಕಿರ್ತಾರೆ, ಈ ಥರ ಜೀವಗಳು ಹೋಗ್ಬಿಟ್ರೆ ಅವ್ರುಗಳ ಕತೆ ಏನು? ಸೊ ಇನ್ನೊಂದು ಸದ್ಯ ಇವು ಹಿಂದೂ ಮುಸ್ಲಿಂ ಗಲಾಟೆ ಇವೆಲ್ಲ ಏನೂ ಆಗ್ತಾಯಿಲ್ಲ, ಎಲ್ಲ ಒಂದು ಸ್ವಲ್ಪ ಇದೆ. ಅದೇ ಬೇರೆ ರೀತಿ ಆಗಿದ್ರೆ ಬೇರೆ ಇವೆಲ್ಲ ಸ್ವಲ್ಪ ತುಂಬ ಕಷ್ಟಗಳಿರೋದು. ಸೊ ಆ ರೀತಿ ನಾನು ಹೇಳೋದು, ಯಾರಿಗೋಸ್ಕರ ಜೀವ ಕಳ್ಕೊಳ್ಳೋದು ಅಥವಾ ಇನ್ಯಾರನ್ನೋ ನಂಬಿ ಹೋದಂಥ ಪರಿಸ್ಥಿತಿಗಳು. ಸೊ ದಯವಿಟ್ಟು ದಯಮಾಡಿ ಯೋಚನೆ ಮಾಡಿ ನಿರ್ಧಾರ ಮಾಡಿ. ನಮಸ್ಕಾರ ಸ್ನೇಹಿತರೆ, ಇದು ಈ ಹೊತ್ತಿನ ವಿಶೇಷ.